ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ ಅಂತ ಹೇಳ್ತಾ, ಸೊ ನಿಮಗೆ ಒಂದು ಸಸ್ಯದ ಬಗ್ಗೆ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇದು ಎಲ್ಲಿ ಮುಟ್ಟಿದ್ರೂ ಬರೀ ಮುಳ್ಳೇ ಇರುತ್ತೆ. ನೋಡಿದ್ರಲ್ಲ, ಹೂವು ಇಲ್ಲ ಈಗ. ಸೊ ಅದು ಕಾಯಾಗಿದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ಇದ್ರ ಹೆಸರು ಬಂದು ದತ್ತೂರಿ ಗಿಡ ಅಂತಾರೆ. ಸೊ ಇದು ಬರೀ ಕೈಯಲ್ಲಿ ಮುಟ್ಟೋದಕ್ಕಾಗೋದಿಲ್ಲ, ತುಂಬ ಮುಳ್ಳಿರುತ್ತೆ. ಸೊ ನೋಡಿ ಸ್ನೇಹಿತರೆ, ಇದೆಷ್ಟು ಅಪಾಯಕಾರಿ ಅಂದರೆ ಇದರಲ್ಲಿ ಬೀಜ ಬರುತ್ತಲ್ಲ, ನೋಡಿ ಇದರೊಳಗಡೆ ಬೀಜ ಇದೆ, ಕಾಯಿ ಓಪನ್ ಆಗಿದೆ. ಸೊ ಇದು ಸಣ್ಣ ಮುಟ್ಟೋದಕ್ಕಾಗೋದಿಲ್ಲ, ಆದರೂ ಟ್ರೈ ಮಾಡ್ತೀನಿ, ನಿಮಗೆ ತೋರಿಸ್ಲೇಬೇಕಲ್ವಾ. ಸೊ ಇದು
ನೋಡಿ, ಎಷ್ಟು ಸಣ್ಣಗೆ ಸಾಸಿವೆ ಥರ ಇದೆ. ಸೊ ಇದು ಎಷ್ಟು ಅಪಾಯಕಾರಿ ಅಂದರೆ, ಇದೇನಾದರೂ ಮನುಷ್ಯನ ದೇಹ ಸೇರಿದ್ರೆ ಸೊ ಅವನು ಉಳಿಯೋದು ತುಂಬ ಕಷ್ಟ. ಮೊದಲನೇದಾಗಿ ಆತ ಮೆಂಟಲ್ ಆಗ್ತಾನೆ, ಅದು ಉಳಿಯೋದೇ ಕಷ್ಟ. ಸೊ ನೋಡಿ ಸ್ನೇಹಿತರೆ, ಒಂದು ಪುರಾತನ ಕಾಲದಲ್ಲಿ ಸೊ ಮನುಷ್ಯರನ್ನ ಕೊಲ್ಲೋದಕ್ಕೂ ಸಹ ಈ ಒಂದು ದತ್ತೂರಿ ಬೀಜನ ಉಪಯೋಗಿಸಿದ್ರು ಅನ್ನೋ ಒಂದು ಮಾಹಿತಿನೂ ಇದೆ. ಸೊ ನೋಡಿದ್ರಲ್ಲ ಎಷ್ಟು ಅಪಾಯಕಾರಿ
ಸಸ್ಯ ಅಂತ. ಇದರಲ್ಲಿ ಹೂವು ಬಿಡುತ್ತೆ, ಹಳದಿ ಕಲರು, ತುಂಬ ಸುಂದರವಾಗಿರ್ತದೆ. ಸೊ ಆ ಹೂವಿನ ಎಷ್ಟು ಸುಂದರವಾಗಿರುತ್ತೋ ಅಷ್ಟೇ ಡೇಂಜರಸ್ ಗಿಡ ಅಂದರೆ ಈ ಒಂದು ದತ್ತೂರಿ ಗಿಡ. ನೋಡಿದ್ರಲ್ಲ ಸ್ನೇಹಿತರೆ. ಸೊ ನಿಮಗೆ ಇದರ ಬಗ್ಗೆ ಏನು ಅನಿಸಿಕೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ ಅಂತ. ಸೊ ನನ್ನ ಚಾನಲನ್ನು ಇಲ್ಲಿನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನೀವು ಹೆಚ್ಚು ಹೆಚ್ಚು ಹೊಸ ಮಾಹಿತಿಗಳನ್ನ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.